ನೌಕರರ ಮುಷ್ಕರ ಇರುವ ಹಿನ್ನೆಲೆ ಹುಬ್ಬಳ್ಳಿಯಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಬಸ್ ನಿಲ್ದಾಣಗಳಲ್ಲಿ ಬಸ್ಗಾಗಿ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಬಸ್ಗಾಗಿ ಕಾಯ್ತಾ ನಿಂತಿದ್ರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಆಲಿಸಿದ್ದಾರೆ ಬಸ್ ವ್ಯವಸ್ಥೆ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳು. ಮೇಲಾಧಿಕಾರಿಗಳಿಗೆ ಸೂಚನೆ ನೀಡಿ ಬಸ್ ವ್ಯವಸ್ಥೆ ಮಾಡಲಾಗಿದೆ. ಬಸ್ ಇಲ್ಲದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಪರದಾಡ್ತಿದ್ರು. ನೆಹರು ಕಾಲೇಜಿಗೆ ಹೋಗೋದಕ್ಕೆ ಬಸ್ ವ್ಯವಸ್ಥೆ ಮಾಡಿದ್ದಾರೆ ಅಧಿಕಾರಿಗಳು. ಅಪರ ಪ್ರಾದೇಶಿಕ ಆಯುಕ್ತ ಕೆಟಿ ಹಾಲಸ್ವಾಮಿ, ಪೊಲೀಸ್ ಆಯುಕ್ತ n shashikumar ಸಮ್ಮುಖದಲ್ಲಿ ಬಸ್ ವ್ಯವಸ್ಥೆ ಮಾಡಲಾಗಿದೆ.
ನಾವು ಇಂಡಿ ಪಾಂಬಿಂದ್ರ ಬಂದೇರಿ, ಬಸ್ ಒಂದ ಬಂದೈತ್ರಿ. ಅದು ಇದು ಒಂದು ತಾಸು ನಿಂತೀವಿ, ಬರೀ ಬರೀ ಒಂದ ಬಸ್ ಬಂದೈತಿ. ಅದ್ರಾಗೂ ಫುಲ್ ರಶ್ ಐತಿ ಬಸ್, ನಿಂದ್ರಾಗ ಜಾಗ ಇಲ್ಲ.
ಹ್ಞೂ
ಈಗ ಏನು ಮ್ಯಾಗ ನಮಗೂ ತಿಳಿಯೋದ್ರಿ. ಬಂದೇವು ಸರಿ ಕೇಳಿದ್ವಿ, ನೋಡೋಣ ಮ ಸಂಜೆ ಮಟ್ಟ ನೋಡ್ತೇವೆ, ಟ್ರೈ ಮಾಡ್ತೇವೆ ನಾವು ಆದಷ್ಟು ಚಾಲೂ ಮಾಡಕ್ಕೆ ಸರ್.
ಹ್ಞೂ ಹಾಂ, ಇವತ್ತು ಸ್ಕೂಲು?
ಸ್ಕೂಲ್ ಐತೆ ಸರ್, ಈಗ ಹೋಗ್ಬೇಕು ಸರ್ ನಾವು.
ಹಾಂ, ಇವತ್ತು ಬಸ್ ಇಲ್ಲ?
ಬಸ್ ಇಲ್ಲ ರೀ.
ಹಾಂ, ನಡ್ಕೊತ ಬಂದಿರಣ್ಣ?
ನಡ್ಕೊಂಡು ಇಂಡಿ ಪಾಂಬಿಂದ ನಡ್ಕೊಂಡು ಬಂದೇವೆ ರೀ ಈಗ.
ಈಗ ಮತ್ತೆ ಈಗ ನಡ್ಕೊತ ಹೊಂಟಿದ್ರಿ?
ಹಾಂ, ನಡ್ಕೊಂತ ಹೋಗ್ತೇವೆ ಸರ್.
ಓಕೆ, ನಿನ್ನ ಹೆಸರು?
ಮೊಹಮ್ಮದ್ ತನ್ವೀರ್ ತಂಬೋಟಿ.
ಓಕೆ.
ನಾವು ಇಂಡಿ ಪಾಂಬಿಂದ್ರ ಬಂದೇರಿ, ಬಸ್ ಒಂದ ಬಂದೈತ್ರಿ. ಅದು ಇದು ಒಂದು ತಾಸು ನಿಂತೀವಿ, ಬರೀ ಬರೀ ಒಂದ ಬಸ್ ಬಂದೈತಿ. ಅದ್ರಾಗೂ ಫುಲ್ ರಶ್ ಐತಿ ಬಸ್, ನಿಂದ್ರಾಗ ಜಾಗ ಇಲ್ಲ.
ಹ್ಞೂ
ಈಗ ಏನು ಮ್ಯಾಗ ನಮಗೂ ತಿಳಿಯೋದ್ರಿ. ಬಂದೇವು ಸರಿ ಕೇಳಿದ್ವಿ, ನೋಡೋಣ ಮ ಸಂಜೆ ಮಟ್ಟ ನೋಡ್ತೇವೆ, ಟ್ರೈ ಮಾಡ್ತೇವೆ ನಾವು ಆದಷ್ಟು ಚಾಲೂ ಮಾಡಕ್ಕೆ ಸರ್.
ಹ್ಞೂ ಹಾಂ, ಇವತ್ತು ಸ್ಕೂಲು?
ಸ್ಕೂಲ್ ಐತೆ ಸರ್, ಈಗ ಹೋಗ್ಬೇಕು ಸರ್ ನಾವು.
ಹಾಂ, ಇವತ್ತು ಬಸ್ ಇಲ್ಲ?
ಬಸ್ ಇಲ್ಲ ರೀ.
ಹಾಂ, ನಡ್ಕೊತ ಬಂದಿರಣ್ಣ?
ನಡ್ಕೊಂಡು ಇಂಡಿ ಪಾಂಬಿಂದ ನಡ್ಕೊಂಡು ಬಂದೆ.
ಇವತ್ತು ಬಸ್ ಬಂದದ ನಮ್ಗೆ ಗೊತ್ತು ಗೊತ್ತಿದ್ದಿದ್ದಿಲ್ಲ ರೀ.
ಹಾಂ
ನಾವೀಗೆಲ್ಲ ಸಾಲಿ ಸಾಲಿಗೆ ಹೋಗ್ಬೇಕಾದ್ರೆ ಎಲ್ಲ ಬಸ್ ಬಸ್ ಎಲ್ಲ ನಮಗೆ ಬಂದ್ ಆಗ್ಯಾವ ರೀ. ಈಗೆಲ್ಲ ಜನಸಂಖ್ಯೆ ಐತಲ್ರಿ, ನಮಗೆಲ್ಲ ಹಾಳು ಮಾಡಿಬಿಟ್ಟಾರೆ. ಸಾಲಿ ಹೋಗಿ ಹುಡುಗಗಾತ ಎಲ್ಲರಿಗೆ bus strike ಮಾಡಿಬಿಟ್ಟಾರೆ ಇವತ್ತು.
ಹ್ಞೂ ಹ್ಞೂ ಮತ್ತು ಇವತ್ತು ಇನ್ನೂ ಸ್ಕೂಲಿಗೆ ಹೋಗಿಲ್ಲ?
ಇನ್ನೂ ಹೋಗಿಲ್ಲ ರೀ. ಇಲ್ಲಿ ಎಂಟು ಗಂಟೆಗೆ ಬಂದು ನಿಂತೇನೆ, ಇನ್ನಾದ್ರೂ ಬಸ್ ಬರವಲ್ದು ರೀ.
ಹಾಂ, ಏನು ಹೇಳ್ತಾರೆ ಯಾರು ಕೇಳಿದನ?
ಬಸ್ ಕೇಳಿದ್ದೀರಿ ಎಲ್ಲರೂ ಅಲ್ಲಿ ಬಸ್ ಇವತ್ತು ಬರಂಗಿಲ್ಲ, ಮನೆಗೆ ಹೋಗಪ್ಪಿ ಮನೆಗೆ ಹೋಗಪ್ಪಿ ಅನ್ನತ್ಬಿಟ್ಟಾರ.
ಹಾಂ, ಹೆಂಗೆ ಇವತ್ತು ಕ್ಲಾಸ್ ಇಲ್ಲ ಹಂಗಿದ್ರೆ?
ಇಲ್ರಿ, ಅದಕ್ಕೆ ಮನೆಗೆ ಹೋಗ್ಬೇಕಂತ ವಿಚಾರ ಮಾಡೇನಿ ಸರ್.
ಓಕೆ, ನಿನ್ನ ಹೆಸರು ಪುಟ್ಟ?
ಪ್ರಶಾಂತ್ ರೀ.
ಓಕೆ. ಹಾಂ
ಇವತ್ತು ಬಸ್ ಬಂದದ ನಮ್ಗೆ ಗೊತ್ತು ಗೊತ್ತಿದ್ದಿದ್ದಿಲ್ಲ ರೀ.
ಹಾಂ,
ನಾವೀಗೆಲ್ಲ ಸಾಲಿ ಸಾಲಿ.
ಈಗ ಏನು ವ್ಯವಸ್ಥೆ ಪ್ರಾಬ್ಲಮ್ ಆಗಿದೆ?
ನಾವು ಅಮರ್ಗೋಳಿಂದ ಬಂದೀವಿ ಸರ.
ಹಾಂ ಹಾಂ
ನಮಗೀಗ ಕಾಲೇಜ್ ಹೋಗಾರ ಹೋಗಕ್ಕೆ ಪ್ರಾಬ್ಲಮ್ ಆಗಾಕತ್ತೈತ್ರಿ.
ಹಾಂ ಹಾಂ ಹಾಂ
ಇಲ್ಲಿ ಈಗ ಒಂದು ಬಸ್ ಬಂದೈತ್ರಿ, ಅದೇ ಹೊಸೂರಿಗೆ ಅಷ್ಟೇ ಐತಿ.
ಹ್ಞೂ
ಈಗ ನಾವು ಸಿ ಬಿ ಟಿಗೆ ಹೋಗಬೇಕು, ಅಲ್ಲಿ ನಮಗೆ ಬಸ್ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾವು ಇಲ್ಲಿ ಬಂದೀವಿ ಸರ್ಗೆ ಮಾತಾಡೋಕೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ನಮ್ಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅನ್ನಕುಂತಾರ.
ಹ್ಞೂ
ಅವ್ರು ವ್ಯವಸ್ಥೆ ಮಾಡಿದ್ರೆ ನಾವು ಕಾಲೇಜ್ಗೆ ಹೋಗ್ತೀವಿ ರೀ.
ಅಯ್ಯ, ಈ ಬಸ್ ಬಂದದ ಅಂತ ಗೊತ್ತಿರಲ್ಲ ಅಮ್ಮ, ಹೆಂಗೆ ನಿಮಗೆ?
ಇಲ್ಲ ರೀ ಸರ್, ನಮಗೆ ಗೊತ್ತಿರ್ಲಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಈಗ ಬಂದುಬಿಟ್ಟಿದ್ರಿ, ಈಗ ಹೋಗ್ತೀರಿ ಮತ್ತು ಬರೋದು ಹೆಂಗೆ?
ಹಾಂ, ಬರುದೇ ಅದೇ ಅದು ಬಸ್ ಚಾಲು ಆದರೆ ಅದಕ್ಕೆ ಬರ್ತೀವಿ ರೀ ಸರ.
ಹ್ಞೂ ಹ್ಞೂ ಒಂದು ಇಲ್ಲ ಅಂದ್ರೆ
ಇಲ್ಲಾಂದರೆ ಆಟೋಗೆ ಬರ್ತೀವಿ, ಇಲ್ಲಾಂದರೆ ಸ್ಟೇಷನ್ ಮತ್ತು ಹಾಂ ಸರ್.
ಒಟ್ಟು ಪ್ರಾಬ್ಲಮ್ ಆಗೈತಿ ನಿಮಗೆ ಬಸ್ ಬಂದಾಗಿದ್ದಕ್ಕೆ. ಓಕೆ, ನಿಮ್ಮ ಹೆಸರಮ್ಮ?
ನರ್ಗಿಸ್ ಮುಲ್ಲಾ.
ಓಕೆ, ಈಗ ಏನು ವ್ಯವಸ್ಥೆ ಪ್ರಾಬ್ಲಮ್ ಆಗಿದೆ?
ನಾವು ಅಮರ್ಗೋಳಿಂದ ಬಂದೀವಿ ರೀ ಸರ.
ಹಾಂ ಹಾಂ
ನಮಗೀಗ ಕಾಲೇಜ್ ಹೋಗಾರ ಹೋಗಕ್ಕೆ ಪ್ರಾಬ್ಲಮ್ ಆಗಾಕತ್ತೈತ್ರಿ.
ಹಾಂ ಹಾಂ ಹಾಂ
ಇಲ್ಲಿ ಈಗ ಒಂದು ಬಸ್ ಬಂದೈತ್ರಿ, ಅದೇ ಹೊಸೂರಿಗೆ ಅಷ್ಟೇ ಐತಿ.
ಹ್ಞೂ
ಈಗ ನಾವು ಸಿ ಬಿ ಟಿಗೆ ಹೋಗಬೇಕು, ಅಲ್ಲಿ ನಮಗೆ ಬಸ್ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾವು ಇಲ್ಲಿ ಬಂದೀವಿ ಸರ್ಗೆ ಮಾತಾಡೋಕೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ನಮ್ಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅನ್ನಕುಂತಾರೆ.
ಹ್ಞೂ
ಅವ್ರು ವ್ಯವಸ್ಥೆ ಮಾಡಿದರೆ ನಾವು ಕಾಲೇಜ್ಗೆ ಹೋಗ್ತೀವಿ ರೀ.
ಹಾಂ, ಈ ಬಸ್ ಬಂದದ ಅಂತ ಗೊತ್ತಿರಲ್ಲ ಅಮ್ಮ, ಹೆಂಗೆ ನಿಮಗೆ?
ಇಲ್ಲ ರೀ ಸರ್, ನಮಗೆ ಗೊತ್ತಿರ್ಲಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಈಗ ಬಂದುಬಿಟ್ಟಿದ್ರಿ, ಈಗ ಹೋಗ್ತೀರಿ ಮತ್ತು ಬರೋದು ಹೆಂಗೆ?
ಹಾಂ, ಬರುದೇ ಅದೇ ಅದು ಬಸ್ ಚಾಲು ಆದರೆ ಅದಕ್ಕೆ ಬರ್ತೀವಿ ರೀ ಸರ.
ಹ್ಞೂ ಹ್ಞೂ ಒಂದು ಇಲ್ಲಂದ್ರೆ
ಇಲ್ಲಾಂದರೆ ಆಟೋಗೆ ಬರ್ತೀವಿ, ಇಲ್ಲಾಂದರೆ ಸ್ಟೇಷನ್ ಮತ್ತು.
ಒಟ್ಟು ಪ್ರಾಬ್ಲಮ್ ಆಗೈತೆ ನಿಮಗೆ ಬಸ್ ಬಂದಾಗಿದ್ದಕ್ಕೆ.
ಹಾಂ ಸರ್.
ಓಕೆ, ನಿಮ್ಮ ಹೆಸರಮ್ಮ?
ನರ್ಗಿಸ್ ಮುಲ್ಲಾ.
ಓಕೆ, ಈಗ ಏನು ವ್ಯವಸ್ಥೆ ಪ್ರಾಬ್ಲಮ್ ಆಗಿದೆ?
ನಾವು ಅಮರ್ಗೋಳಿಂದ ಬಂದೀವಿ ರೀ ಸರ.
ಹಾಂ ಹಾಂ
ನಮಗೀಗ ಕಾಲೇಜ್.
ನೀವು
ನಾವು ಇಂಡಿ ಪಂಪ್ನಿಂತ್ರ ನಡ್ಕೊಂಬಂದೀವಿ ರೀ. ಈಗ ನಾವು ಮುಂಜಾನೆ ಗೊತ್ತಿದ್ದಿದ್ದಿಲ್ಲ ರೀ ನಾವು ಬಸ್ ಐತಂತ.
ಹಾಂ
ಶಾಲಿಗೆ ಮೆಸೇಜ್ ಹಾಕಿದ್ದಿಲ್ಲ ರೀ, ಅದಕ್ಕೆ ನಾವು ನಡ್ಕೊಂಬಂದ್ಬಿಟ್ಟೀವಿ ರೀ. ಈಗ ಇಂಡಿ ಪಂಪ್ನಿಂತ್ರ ಬಸ್ ಇಲ್ಲ, ಒಂದು ಅರ್ಧ ತಾಸು ನಿಂತೀವಿ ರೀ. ಬಸ್ ಇರ್ಲಾರ್ದಕ್ಕೆ ನಾವು ಅಲ್ಲಿಂದ ನಡ್ಕೊಂಬಂದೀವಿ ರೀ.
ಈಗ ಎಲ್ಲಿ ಹೋಗ್ಬೇಕು?
ನಾವೀಗ ಇಲ್ಲೇ ಐತ್ರಿ ನಮ್ಮ
ಮಹಿಳಾ ವಿದ್ಯಾಪೀಠ ಒಳಗೆ ಹೋಗೋದು.
ಹ್ಞೂ ಹ್ಞೂ
ಜೆ ಟಿ ಎಸ್ ಸ್ಕೂಲ್ ಅಲ್ಲಿ ಐತ್ರಿ ನಮ್ಮ ಸ್ಕೂಲ.
ಹಾಂ
ಅಲ್ಲಿಂದ ನಡ್ಕೊಂಬಂದೀವಿ ರೀ. ಹೊಳ್ಳಿ ಹೆಂಗೆ ಹೋಗ್ಬೇಕು ತಿಳಿವಲ್ದು ರೀ.
ಹಾಂ
ಹಾಂ ರೀ,
ಈಗ ಬಸ್ಸಿಗೆ ಬರ್ಬೇಕಂತ
ತಗೋ ಒಂದು ನಿಮಿಷ, ಒಂದು ಹಾಂ ಬಸ್ ಬಂದು ಗೊತ್ತಿರಲ್ಲಣ್ಣ.
ಗೊತ್ತಿದ್ದಿದ್ದಿಲ್ಲ ಅಣ್ಣ ನಮಗೆ.
ಹ್ಞೂ, ಈಗ ಬಂದಿರಿ. ಈಗ ಕಾಲೇಜ ಸ್ಕೂಲ್ ಐತಿ ನಿಮ್ಮದಿಲ್ಲ?
ಹಾಂ ಹಾಂ, ಸ್ಕೂಲ್ ಐತೆ ಸರ್.
ಐತೆ ಸರ್.
ಹಾಂ
ಹಾಂ, ಹೋಗೋದು ಹೆಂಗೆ, ವಾಪಸ್ ಹೋಗೋದು ಕೇಳಿದ್ವಿ ರೀ ಶಶಿಕುಮಾರ್ ಸರಿಗೆ ಅವ್ರು.
ಹ್ಞೂ.